ಗುಡ್ಡ ಬೆಟ್ಟ ಪರ್ವತಗಳನ್ನು ಹತ್ತುವುದು ಜಗತ್ತು ನನ್ನನ್ನು ನೋಡಲಿ ಎಂದಲ್ಲ, ಜಗತ್ತನ್ನು ನೋಡುವ ಇಚ್ಛೆಯಿಂದ.
Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಸಂಚಿಕೆಯಲ್ಲಿ ಯುವಕರು ಮತ್ತು ಕೊಳ್ಳುಬಾಕತನ ಈ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಈ ವಿಷಯದ ಬಗ್ಗೆ ಮಾತನಾಡುವುದಕ್ಕಾಗಿ ನಮ್ಮ ಜೊತೆಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಅಂಬಿಕಾ ವಿದ್ಯಾಲಯದ ಪ್ರಾಂಶುಪಾಲರಾಗಿರುವಂತಹ ಶ್ರೀಯುತ ರಾಕೇಶ್ ಕುಮಾರ್ ಕಮ್ಮಜೆ ಸರ್ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಸರ್. ನಾವು ಈಗಾಗಲೇ ಹೇಳಿರೋ ಹಾಗೆ ಯುವಕರು ಮತ್ತು ಅವರ ಒಂದು ಬೇಡಿಕೆಯ ಪಟ್ಟಿ ಅನ್ನುವಂಥ ವಿಷಯದ ಬಗ್ಗೆ ಅಥವಾ ಕೊಳ್ಳುಬಾಕುತನದ ಬಗ್ಗೆ ಹೇಳೋದಾದ್ರೆ, ಆ ಮನುಷ್ಯನ ಒಂದು ಬೇಡಿಕೆಯ ಪಟ್ಟಿ ಆತನ ಅವಶ್ಯಕತೆಯನ್ನ ಮೀರಿ ಬೆಳೀತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅಂತ, ಇದು ನಿಜಾನ ಅಂತ ಸರ್?
ಮೊಟ್ಟ ಮೊದಲಿಗೆ Jnanavikasa ವಾಹಿನಿಯ ಎಲ್ಲ ವೀಕ್ಷಕರಿಗೆ ಅತ್ಯಂತ ಪ್ರೀತಿಯ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ. ಕೊಳ್ಳುಬಾಕ ಸಂಸ್ಕೃತಿ ಅಂತ ಹೇಳುವಂತಹ ಒಂದು ಮಾತನ್ನು ನಾವು ಮತ್ತೆ ಮತ್ತೆ ಕೇಳ್ತಾ ಇದ್ದೇವೆ. ಅವಶ್ಯಕತೆಗಿಂತ ಮೀರಿ ನಾವು ಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು ಇವತ್ತು ಕಾಣ್ತಾ ಇದ್ದೇವೆ ಅಂತ. ಖಂಡಿತ ಹೌದು. ಅದು ಅಂದರೆ ನಮ್ಮ ಅವಶ್ಯಕತೆಗೆ ಎಷ್ಟು ಬೇಕು, ಮೊದಲಿನ ದಿನಗಳಲ್ಲೆಲ್ಲ ನಾವು ಎಷ್ಟು ಬೇಕೋ ಅಷ್ಟೇ ಕೊಡ್ತಾ ಇದ್ದೇವೆ ಅಂತ. ಈಗ ಹಾಗಲ್ಲ, ಕೊಳ್ಳುವ ನಮ್ಮ ಆಸಕ್ತಿ, ಕೊಳ್ಳುವ ರೀತಿ ಎಲ್ಲವೂ ಬದಲಾಗಿದೆ. ಕಾರಣವೂ ಇದೆ. ಈಗ ಮೊದಲೆಲ್ಲ ನಾವು ಒಂದು ವಸ್ತುವನ್ನು ಕೊಳ್ಳಬೇಕಾದ್ರೆ ಒಂದು ಅಂಗಡಿಗೆ ಹೋಗಬೇಕು, ಇನ್ನೊಂದು ವಸ್ತು ಬೇಕಾದ್ರೆ ಮತ್ತೊಂದು ಅಂಗಡಿಗೆ ಹೋಗಬೇಕು, <laughs> ಹೀಗಿತ್ತು ಪರಿಸ್ಥಿತಿ. ಈಗ ಹಾಗಿಲ್ಲ, ಎಲ್ಲ ಬಿಗ್ ಮಾಲ್ಗಳೆಲ್ಲ ಬರ್ಲಿಕ್ಕೆ ಶುರುವಾಗಿದೆ. ನೀವು ಒಂದು ಕಡೆ ಎಂಟ್ರಿ ಆದರೆ ಎಕ್ಸಿಟ್ ಆಗುವ ಮುನ್ನ ನಿಮಗೆ ಇಡೀ ಜಗತ್ತೇ ಅಲ್ಲಿ ಕಾಣ್ತದೆ.
ಹೌದು.
ಸಹಜವಾಗಿಯೇ ನಿಮಗೆ ಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗ್ತಾ ಉಂಟು, ಅದು ಇರಲಿ ಅಂತ ಕಾಣ್ತಾ ಉಂಟು. ಹಾಗಾಗಿ ಇವತ್ತು ನಮ್ಮ ಮನೆಗಳಲ್ಲಿ ಇರುವ ಒಂದು 50% ವಸ್ತುಗಳು ಅದು ನಿಜಕ್ಕೂ ನಮ್ಮ ಅನಿವಾರ್ಯವಾಗಿ ತಂದದ್ದಲ್ಲ, ಅದು ಇರಲಿ ಅಂತ ತಂದದ್ದು. ಹಾಗಾಗಿ ಇರಲಿ ಅಂತ ತರುವಂತಹ ವ್ಯವಸ್ಥೆಗಳು ಹೆಚ್ಚಾಗ್ತಾ ಉಂಟು, ಭಾವನೆಗಳು ಹೆಚ್ಚಾಗ್ತಾ ಉಂಟು. ಮೊದಲು ಬೇಕೇ ಬೇಕು ಅಂತ ತರ್ತಾ ಇದ್ದದ್ದು, ಈಗ ಆಗಲ್ಲ, ಅದು ಇರಲಿ ಅಂತ. ಅಂದರೆ ನಮ್ಮ ಆರ್ಥಿಕ ಸಾಧ್ಯತೆಯು ಸ್ವಲ್ಪ ವಿಸ್ತಾರ ಆಗಿದೆ ಮೊದಲಿಗಿಂತ. ನಾನು ಇದನ್ನು ಕೊಂಡರೂ ತೊಂದರೆ ಇಲ್ಲ ಅಂತ ಹೇಳುವ ಮಟ್ಟಕ್ಕೆ ಬಂದಿದ್ದೇವೆ. ಸೊ ಈ ಕಾರಣಕ್ಕಾಗಿ ಆ ಇರಲಿ ಅಂತ ಹೇಳುವಂತಹ ಒಂದು ವ್ಯವಸ್ಥೆಗಳು ಹೆಚ್ಚಾಗ್ತಾ ಉಂಟು ಅಂತ ಅನಿಸ್ತದೆ.
ಸರ್, ಮುಂದಿನ ಪ್ರಶ್ನೆ ನಾನು ಕೇಳಬೇಕು ಹೇಳಿದ್ರೆ, ಈಗ ಮನೆಗಳಲ್ಲಿ ನಾವು ಗಮನಿಸೋದೇ ಆದ್ರೆ ಯುವಕರಲ್ಲಿ ಈ ಒಂದು ಸಂಸ್ಕೃತಿ ಹೆಚ್ಚಾಗಿ ಇದೆಯಾ ಅಂತ. ಕಾರಣ ಕೂಡ ಅದರ ಜೊತೆ ಜೊತೆಗೇನೆ ಇರುವಂಥದ್ದು, ಬಹುಶಃ ಹಣದ ವ್ಯಾಲ್ಯೂ ಅನ್ನುವಂಥದ್ದು, ಹಣದ ಒಂದು ಅದರ ಒಂದು ಮಟ್ಟ ಅನ್ನುವಂಥದ್ದು ಯುವಕರಿಗೆ ಅರಿವಾದದ್ದು ಕಡಿಮೆ ಅನ್ನುವಂಥದ್ದು ಕೂಡ ಇಲ್ಲಿ ನಾವು ಗಮನಿಸಬೇಕಾದಂಥ ವಿಷಯ. ಹಾಗಾಗಿ ಯುವಕರು ಹೆಚ್ಚು ಕೊಳ್ಳುಬಾಕತನಕ್ಕೆ ಬಲಿಯಾಗ್ತಾ ಇದ್ದಾರಾ?
ಬಹುಶಃ ನೀವು ಯುವಕರು ಅಂತ ಯುವತಿಯರೇನು ಸೇರಿಸಿ ಹೇಳ್ತಾ ಇದ್ದೀರಿ ಅಂತ ಅನ್ಕೊಳ್ತೇನೆ, ಯಾಕಂದ್ರೆ ಇಲ್ಲದಿದ್ರೆ ಬರೀ ಯುವಕರು ಅಂತ ಹೇಳಿ ಯುವ ಸಮುದಾಯ ಒಟ್ಟಾರೆ ಒಂದು ಖಂಡಿತ ಹೌದು.
ಖಂಡಿತವಾಗಿಯೂ ಯುವ ಸಮುದಾಯ.
ಯಾಕೆ ಅಂತಂದ್ರೆ ಕಾರಣ ಉಂಟು ಅದಕ್ಕೆ. ಈಗ ನೋಡಿ, ಯುವ ಸಮುದಾಯ ಇವತ್ತು ಅತ್ಯಾಧುನಿಕ ಮೊಬೈಲ್ ಫೋನ್ಗಳನ್ನು ಬಳಸ್ತಾ ಇದೆ.
ಹೌದು ಹೌದು ಹೌದು
ನೀವು ಕಂಪೇರ್ ಮಾಡಿ ನೋಡಿದರೆ, ಈಗ ವಯಸ್ಸಾದವರು ಬಳಸೋದಿಲ್ಲ ಅಂತ ನನ್ನ ವಾದ ಅಲ್ಲ, ಆದರೆ ಕಂಪ್ಯಾರಿಟಿವ್ಲಿ ಇವರು ಬಳಸುವ ಮೊಬೈಲ್ ಫೋನ್ ಅತ್ಯಾಧುನಿಕವಾದದ್ದು.
ಹೌದು
ಮತ್ತು ಯುವ ಸಮುದಾಯ ಅತ್ಯಂತ ಸೊಗಸಾಗಿ ಇವತ್ತು ಫೋನ್ಪೇ, ಗೂಗಲ್ ಪೇ ಇಂಥ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಬಲ್ಲರು.
ಹೌದು
ಅವರಿಗೆ ಭಯ ಇಲ್ಲ, ಹಣ ಎಲ್ಲ ಓದಿತ್ತ ಅಕೌಂಟಿಂದ ಅಂತ ಹೇಳಿ. ಎಷ್ಟೋ ಜನ ಹಿರಿಯರು ಹೇಳುವುದನ್ನು ಕೇಳಿದ್ದೆ ನಾನು, ಅದು ಮಾಡಿದರೆ ಮತ್ತೆ ಎಲ್ಲ ಹೋದರೆ ಕಷ್ಟ ಅಂತ. ಸೊ ಈ ಥರದ ಅಂದರೆ ಇವತ್ತು ಆರ್ಥಿಕ ವ್ಯವಹಾರಗಳನ್ನು ಅತ್ಯಂತ ಲೀಲಾಜಾಲವಾಗಿ ಮಾಡುವುದಕ್ಕೆ ನಮ್ಮ ಯುವ ಸಮುದಾಯ ಸಮರ್ಥವಾಗಿದೆ ಮತ್ತು ಅದಕ್ಕೆ ಬೇಕಾದ ಪೂರಕವಾದ ಆಧುನಿಕ ವ್ಯವಸ್ಥೆಗಳು ಅವರ ಜೊತೆಗಿದೆ. ಸೊ ಈ ಕಾರಣದಿಂದ ಏನಾಗ್ತಾ ಉಂಟು ಅಂತಂದರೆ, ಸಹಜವಾಗಿ ನಾನು ಎಲ್ಲೋ ಒಂದು ಕಡೆಗೆ ಹೋಗ್ತೇನೆ, ನನಗೆ ತಕ್ಷಣ ಬೇಕು ಅನಿಸಿದಾಗ ನನಗೆ ಅಲ್ಲಿ ಒಂದು ಸ್ಕ್ಯಾನ್ ಮಾಡಿದರೆ ಆಯಿತು, ರಪ್ಪ ನನಗೆ ತಕ್ಕೊಂಡು ಆಯಿತು ಅಂತ. ಆದರೆ ಮೊದಲು ಹಾಗೆ ಇರಲಿಲ್ಲ. ನಾನು ಬ್ಯಾಂಕಿಗೆ ಹೋಗಬೇಕಾಗಿತ್ತು, ಹಣ ತರಬೇಕಾಗಿತ್ತು, ಅಷ್ಟೊತ್ತಿಗೆ ನನಗೆ ಬೇಡ ಅಂತ ಅನಿಸ್ತಿತ್ತು.
ಹೌದು ಹೌದು
ಇಲ್ಲಿಂದ ನಾನಿಂದ ಬ್ಯಾಂಕಿಗೆ ಹೋಗಿ ಪುನಃ ಹಣ ತಂದು ಇದನ್ನು ತಕ್ಕೊಂಡು, ಅಂದರೆ ಆ್ಯಕ್ಚುಲಿ ಆವಾಗಲೂ ಆಸೆ ಕಡಿಮೆ ಆಗ್ತಾ ಇದ್ದದ್ದಲ್ಲ, ಆಸೆ ಇತ್ತು ಆಗಲೂ, ಆದರೆ ಆ ಆಸೆಯನ್ನು ಪೂರೈಸಿಕೊಳ್ಳುವಲ್ಲಿ ಶ್ರಮ ಪಡಬೇಕಾಗಿತ್ತು. ಈಗ ಹಾಗಿಲ್ಲ, ಶ್ರಮ ಪಡದೆಯೇ ನನ್ನ ಆಸೆಯನ್ನು ನಾನು ಪೂರೈಸಿಕೊಳ್ಳಬಹುದು. ಹೀಗಾಗಿ ಯುವ ಸಮುದಾಯ ಸಹಜವಾಗಿ ಹೆಚ್ಚಿನದನ್ನು ಪರ್ಚೇಸ್ ಮಾಡುವಂತಹ, ಅದು ಇರಲಿ ಅಂತ ಅನಿಸುವಂತಹ ಸಾಧ್ಯತೆಗಳು ಹೆಚ್ಚಾಗ್ತಾ ಉಂಟು ಅಂತ. ಅದು ಈ ಕಾರಣಕ್ಕೆ ಅಂತ ನನಗೆ ಅನಿಸೋದು. ಯಾಕಂದರೆ ಅವರು ಅದನ್ನು ಮಾಡಬಲ್ಲ, ಸುಲಭಕ್ಕೆ ಮಾಡಬಲ್ಲ ಅಂತ. ನನಗೆ ಈಗ ಹೋಗುವಾಗ ನನಗೆ ಅದು ಕಂಡಿತ್ತು, ಇಲ್ಲೇ ನಾನು ತೆಕ್ಕೊಂಡಾಯಿತು.
ಹೌದು.
ಇಲ್ಲದಿದ್ದರೆ ನಾನು ಪುನಃ ಮನೆಗೆ ಹೋಗಿ ನನ್ನ ಪರ್ಸಿಂದ ಹಣ ತೆಕ್ಕೊಂಡು ಬಂದು, ಅಥವಾ ನಾನು ಬ್ಯಾಂಕಿಗೆ ಹೋಗಿ ATM ಅಲ್ಲಿ ಕ್ಯೂ ನಿಂತು ಅದನ್ನು ತೆಕ್ಕೊಂಡು ಬಂದು ಪುನಃ ಇಲ್ಲಿಗೆ ಬಂದು, ಇದು ಆಗುವ ವ್ಯವಹಾರ ಅಲ್ಲ ಅಂತ ಅನ್ನಿಸ್ತಿತ್ತು ಅಂತ.
ಸರ್, ಈಗಾಗಲೇ ನಾವು ಹೇಳ್ತಾ ಇದ್ವಿ ಯುವ ಸಮುದಾಯ ಅತಿ ಹೆಚ್ಚಿನ ಮಟ್ಟದಲ್ಲಿ ಕೊಳ್ಳುಬಾಕತನಕ್ಕೆ ಹೋಗ್ತಾ ಇದೆ ಅಂತ. ಆದ್ರೆ ಹಿಂದಿನ ಒಂದು ಯುವ ಸಮುದಾಯದಲ್ಲಿದ್ದಂತಹ ಸಂತೃಪ್ತ ಮನೋಭಾವ ಇವತ್ತಿನ ಯುವಕರಲ್ಲಿ ಕಾಣ್ಲಿಕ್ಕೆ ಸಿಗೋದಿಲ್ಲ ಅಂತ. ಎಷ್ಟನ್ನೇ ಕೊಂಡುಕೊಳ್ಳಿ, ಏನನ್ನೇ ಕೊಂಡುಕೊಳ್ಳಿ, ಸಂತೃಪ್ತರಾಗಿ ಬದುಕೋದು ಅವರಿಗೆ ಸಾಧ್ಯ ಆಗ್ತಿಲ್ಲ ಅಂತ.
100ಕ್ಕೆ 100 ನಿಜ. ನಮಗೆ ಸಂತೃಪ್ತಿಯಿಂದ ಬದುಕಲಿಕ್ಕೆ ಇವತ್ತು ಕಷ್ಟ ಯಾಕೆ ಆಗ್ತಿದೆ ಅಂತಂದರೆ, ಕೊಳ್ಳುವ ಸಾಧ್ಯತೆಗಳು ಅನಂತ ಆದದ್ದೇ ಇದಕ್ಕೆ ಕಾರಣ. ನೀವು ಕೊಳ್ಳುವ ಸಾಧ್ಯತೆಗಳು ಯಾವಾಗ ಅನಂತ ಆಯಿತೋ ಅಂದರೆ ಅದು ನಿಮಗೆ ಸೀಮಾತೀತವಾಗಿ ಬೆಳೆಯಿತು. ಈಗ ನೋಡಿ, ನೀವು ಮನೆಯಲ್ಲಿ ಕೂತು ಎಲ್ಲವನ್ನು ಕೊಡ್ಬೋದು ಇವತ್ತು. ನೀವು ಅಮೆಝಾನ್ನಂಥದ್ದು, ಫ್ಲಿಪ್ಕಾರ್ಟ್ನಂಥದ್ದು, ನೀವು ಮನೆಯಲ್ಲೇ ಕೂತೇ ಕೊಳ್ಳುವಂಥ ಸಾಧ್ಯತೆ ಉಂಟು.
ಹೌದು
ಹಾಗಾಗಿ ಇವತ್ತು ನಿಮ್ಮ ಕಣ್ಣಿಗೆ ಎಲ್ಲವೂ ಬೀಳ್ತಾ ಇದೆ ಅಂತ, ಅದೊಂದುಂಟು, ಇದೊಂದುಂಟು, ಮತ್ತೊಂದುಂಟು.
ಹೌದು
ನೀವು ಒಂದು ಅಮೆಝಾನ್ ಅಂತ ವ್ಯವಸ್ಥೆಗೆ, ಅಮೆಝಾನ್ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೇನೆ ನಾನು, ಅಮೆಝಾನ್ ಅವರ ಮೇಲೆ ಏನು ದೂರುದಲ್ಲ, ಆದರೆ ಅಂಥ ವ್ಯವಸ್ಥೆಯ ಮೇಲೆ ನೀವು ಒಳಗೆ ಒಮ್ಮೆ ಹೊಕ್ಕಾಗ ನಿಮಗೆ ಬೇಕಾದ್ದು ಬೇಡದ್ದು ಎಲ್ಲವೂ ಕಾಣ್ತದೆ ಅಲ್ಲಿ. ಅಂದರೆ ನಿಮಗೆ ಬೇಕಾದ್ದು ಯಾವುದು, ಬೇಡದ್ದು ಯಾವುದು ಅಂತ. ಬೇಡದ್ದು ಅಂದರೆ ನಾನು ಉಪಯುಕ್ತಹೀನವಾದದ್ದು ಅಂತ ಹೇಳಿದ್ದಲ್ಲ, ಆ ಅರ್ಥದಲ್ಲಿ ಅಲ್ಲ.
ಹೌದು ಹೌದು ಹೌದು
ಅಂದರೆ ನಿಮಗೆ ವೈಯಕ್ತಿಕವಾಗಿ ಬೇಡದ್ದು ಕೂಡ ಅಲ್ಲಿ ಕಾಣ್ತಾ ಉಂಟು ನಿಮಗೆ. ಹಾಗಾಗಿ ಏನಾಗ್ತಾ ಉಂಟು ನಿಮಗೆ ಅದು ಇರಲಿ. ಈ ಉದಾಹರಣೆಗೆ ನನ್ನ ಮನೆಯಲ್ಲಿ ಒಂದು TV ಉಂಟು ಅಂತ ಇಟ್ಕೊಳ್ಳಿ, ನನಗೆ ಅದಕ್ಕಿಂತ ದೊಡ್ಡ TV ಅಲ್ಲಿ ಕಾಣ್ತದೆ.
ಹೌದು
ನನಗೆ ಅಲ್ಲೇ ಅದನ್ನು ಹೋಲಿಸಿ ನೋಡಲಿಕ್ಕೆಲ್ಲ ಆಗ್ತದೆ, ಈ ಟಿವಿಗೂ ಆ ಟಿವಿಗೂ ಏನು ವ್ಯತ್ಯಾಸ, ಇದರಲ್ಲಿ ಎಷ್ಟು, ನನ್ನ ಮನೆಯಲ್ಲಿರುವ ಟಿವಿಗೂ ಆ ಟಿವಿಗೂ ಏನು ವ್ಯತ್ಯಾಸ, ನನ್ನ ಮನೆಗಿಂತ ಟಿವಿಗಿಂತ ಎಷ್ಟು ಚೆನ್ನಾಗಿ ಆ ಟಿವಿ ಉಂಟು. ಈಗ ನನಗೆ ಸಹಜವಾಗಿ ಅದನ್ನು ನೋಡಿದ ಮೇಲೆ ನನಗೆ ಒಂದು ಅತೃಪ್ತಿ, ಛೇ ನಾನು ಇದನ್ನೊಂದು ತೆಕ್ಕೊಂಡು ಸೋತೆ ಹೊಟ್ಟರೆ ಕರ್ಮ, ಅದು ಇದ್ರೆ ಒಳ್ಳೇದಿತ್ತು ಅಂತ.
ಹೌದು
ಅಂದರೆ ಈ ಕಂಪ್ಯಾರಿಸನ್ ಬಹಳ ಸುಲಭಕ್ಕಾಗ್ತಾ ಉಂಟು. ಈಗ ಮೊದಲು ನಾನು ಈ ಕಂಪ್ಯಾರಿಸನ್ ಹೇಗೆ ಮಾಡಬೇಕಾಗಿತ್ತು ಹೇಳಿ, 10 ವರ್ಷದ ಹಿಂದೆ, 20 ವರ್ಷದ ಹಿಂದೆ ಪುನಃ ಈ ಟಿವಿಯ ಎಲ್ಲ ಫೀಚರ್ ಬರ್ಕೊಂಡು ಹೋಗಿ ಅಲ್ಲಿ ಅಂಗಡಿಗೆ ಹೋಗಿ ಅಲ್ಲಿಯ ಫೀಚರ್ಸ್ ಎಲ್ಲ ಬರ್ಕೊಂಡು ಮಾಡಿ ನಾನು ಕಂಪೇರ್ ಮಾಡಬೇಕಾಗಿತ್ತು ಇದು ಹೇಗೆ ಅಂತ. ಇಷ್ಟು ಯಾರು ಮಾಡ್ತಿದ್ರು?
ಹೌದು
ಆವಾಗ ನನಗೆ ಅತೃಪ್ತಿ ಇರಲಿಲ್ಲ, ಎಲ್ಲ ಟಿವಿಯಲ್ಲಿ ಕಾಣೋದೇ ಅಲ್ವಾ ಅಂತ ಈ ಥರದ ಮಾತುಗಳು ಬರ್ತಿತ್ತು.
ಹೌದು
ಈಗ ಹಾಗಲ್ಲ. ಈಗ ಏನಾಗಿದೆ ಅಂದರೆ ನನಗೆ ಅಲ್ಲಿ ಕಂಪೇರ್ ಮಾಡಲಿಕ್ಕೆ ಈಸಿಯಾಗಿ ಆಗ್ತಾ ಉಂಟು. ಅದಕ್ಕಾಗಿ ನಮ್ಮ ಅತೃಪ್ತಿಗಳು ಹೆಚ್ಚಾಗ್ತಾ ಉಂಟು. ಈಗ ನೀವು ಇವತ್ತೇನೊಂದು ಬೈ ಮಾಡ್ತೀರಿ, ಒಂದು ಸ್ಯಾರಿ ಬೈ ಮಾಡ್ತೀರಿ ಅಂತ ಇಟ್ಕೊಳ್ಳಿ, ನಿಮಗೆ ನಾಳೆ ಇನ್ನೊಂದು ಇದಕ್ಕಿಂತ ಚೆನ್ನಾಗಿರೋದು ಅಲ್ಲೇ ಕಾಣ್ತದೆ ಆನ್ಲೈನಲ್ಲಿ.
ಆಗ ನಿಮಗೆ ಅತೃಪ್ತಿ ಆಗಲಿಕ್ಕೆ ವಿಷಯ, ನಾನೊಂದು 250 ರೂಪಾಯಿ ಹೆಚ್ಚು ಕೊಟ್ಟು ಬಿಟ್ಟಿದ್ದಿದ್ರೆ ಅದೇ ಬರ್ತಿತ್ತಲ್ಲ ಅಂತ ಆಯ್ತು. ಈಗ ನೀವು ಈ ಸ್ಯಾರಿ ಉಡುವಷ್ಟು ಸಮಯವೂ ನಿಮಗೊಂದು ಅದೊಂದು ಮಾನಸಿಕವಾದ ಇರಿಟೇಷನ್ ಅದು ಬೇಕಿತ್ತು. ಹಾಗೆ ಈ ಥರದಲ್ಲಿ ಅವಕಾಶಗಳು ಅನಂತವಾದದ್ದು. ಮತ್ತು ಮನೆಯೊಳಗಿದ್ದೇ ನಾನು ಇವತ್ತು ಜಗತ್ತಿನ ಯಾವ ಸಂಗತಿಯನ್ನು ಬೇಕಾದರೂ ಖರೀದಿ ಮಾಡಬಲ್ಲೆ ಅಂತ ಹೇಳುವಂಥ ವ್ಯವಸ್ಥೆಯೊಳಗೆ ನಾವು ಬದುಕ್ತಾ ಇರುವಂಥದ್ದು, ಇದು ನಮ್ಮ ಅತೃಪ್ತಿಗೆ ಕಾರಣ ಆಗ್ತಾ ಉಂಟು ಅಂತ.
ಸರ್, ಮುಂದುವರೆದು ಕೇಳೋದಾದ್ರೆ, ಈಗ ಹಿತಮಿತವಾದಂತಹ ಒಂದು ಕೊಳ್ಳುವ ಮನೋಭಾವವಿದ್ದಂತಹ ಒಂದು ಬ್ಯಾಕ್ಗ್ರೌಂಡ್ನಿಂದಂತ ಬಂದ ಯುವಕನೋ ಅಥವಾ ಯುವತಿಯೋ ಮುಂದುವರೆದು ಸಾಕಷ್ಟು ಕೊಳ್ಳುವಂಥ ಮನೋಭಾವವನ್ನು ಹೊಂದಿರ್ತಾರೆ. ಇಂಥ ವಾತಾವರಣದಲ್ಲಿ ಹುಟ್ಟಿದಂತಹ ಮಗು ಬಹುಶಃ ಈ ಕೊಳ್ಳುಬಾಕತನವನ್ನು ನೋಡ್ತಾ ನೋಡ್ತಾ ಇದ್ದ ಹಾಗೆ ಅದು ಇನ್ನಷ್ಟು ಅದನ್ನು ಹಚ್ಕೊಳ್ಳುವಂಥ ಸಂಭವ ಜಾಸ್ತಿ. ನನ್ನ ತಂದೆ ತಾಯಿ ಇಷ್ಟರ ಮಟ್ಟಿಗೆ ವಸ್ತುಗಳನ್ನು ತಗೊಳ್ಳುವಂಥ ಕೆಪಾಸಿಟಿ ಇರುವವರಿದ್ದಾರೆ, ಸೊ ನಾನು ಇದಕ್ಕಿಂತ ಒಂದು ಹೆಜ್ಜೆ ಮುಂದೆ ಇರಬೇಕು ಅನ್ನುವಂಥ ಭಾವನೆ ಮಗುವಿನಲ್ಲಿ ಮೂಡ್ಬೋದು. ಹಾಗಿರುವಾಗ ಆ ಮಕ್ಕಳನ್ನು ಬೆಳೆಸುವಾಗ ಅವರಿಗೆ ಹಿತಮಿತವಾದಂಥ ವಸ್ತುಗಳನ್ನು ಬಳಸಿಕೊಂಡು ಬದುಕುವುದನ್ನು ಕಲಿಸುವಂತಹ ಅವಶ್ಯಕತೆ ಎಷ್ಟಿದೆ ಅಂತ ನಿಮ್ಗೆ ಅನ್ಸುತ್ತೆ ಸರ್?
ನೀವು ಕೇಳಿರ್ಬೋದು, ಕೆಲವು ದೊಡ್ಡ ದೊಡ್ಡ ಗುರುರಾಜ ಕರ್ಜಗಿಯವರಂಥ ಶಿಕ್ಷಣ ತಜ್ಞರು ಅಥವಾ ಪ್ರಾಣೇಶ್ ಅಂತ ಹಾಸ್ಯ ಮಾತಾಡುವಂಥ ಹಿರಿಯರು ಅವರೆಲ್ಲ ಹೇಳ್ತಾರೆ, ಮಕ್ಕಳಿಗೆ ಕಷ್ಟ ಕೊಟ್ಟು ಬೆಳೆಸಿ, ಮಕ್ಕಳಿಗೆ ಕಷ್ಟ ಕೊಟ್ಟು ಬೆಳೆಸಿ ಅಂತ. ಅವರು ಆ ಕಷ್ಟ ಏನು ಅಂತ ಗೊತ್ತಿರಲಿ ಅವರಿಗೆ ಅಂತ. ಅಂದರೆ ಯಾವಾಗ ಕಷ್ಟ ಗೊತ್ತಿಲ್ಲದೆ ಒಬ್ಬ ವ್ಯಕ್ತಿ ಬೆಳೀತಾನೆ ಅಂದರೆ, ಇವತ್ತಿನ ಹೆಚ್ಚಿನ ಪೇರೆಂಟ್ಗಳ ಸ್ಥಿತಿ ಏನು ಅಂದರೆ ನಮ್ಮ ಮಕ್ಕಳಿಗೆ ಕಷ್ಟ ಗೊತ್ತಾಗಬಾರ್ದು ಅಂತ. ಮತ್ತು ನಮ್ಮ ಹೆಚ್ಚಿನ ಪೇರೆಂಟ್ ಮಾತಾಡೋದು ಹಾಗೆ, ನಾವು ಬಂದ ಕಷ್ಟವನ್ನು ನಮ್ಮ ಮಕ್ಕಳು ಪಡಬಾರ್ದು ಅಂತ. ನಾನು ಹೇಳೋದು, ನಾವು ಬಂದ ಕಷ್ಟಕ್ಕಿಂತ ಎರಡರಷ್ಟು ನಮ್ಮ ಮಕ್ಕಳು ಕಷ್ಟಪಡಬೇಕು. ಆ ಮನಸ್ಥಿತಿ ನಮಗಿರಬೇಕು. ಯಾಕೆಂದರೆ ಕಷ್ಟಪಡೋದು ಅಂದರೆ ಅವ ಊಟಕ್ಕಿಲ್ಲದೆ ಉಪವಾಸ ಕೂತ್ಕೊಳ್ಬೇಕು ಅಂತ ಅರ್ಥ ಅಲ್ಲ. ಆ ನಿತ್ಯ ಜೀವನದ ಕಷ್ಟ ಸಂಗತಿಗಳು ಏನು, ಆ ನಿತ್ಯ ಬದುಕಿನಲ್ಲಿ ನಾನು ಎದುರಿಸಬೇಕಾದ ಸವಾಲುಗಳೇನು, ಇದನ್ನು ಅವ ಎದುರಿಸುವ ಹಾಗಾಗಬೇಕು. ನಿಜಕ್ಕಾದರೂ ನಾನು ಬಂದ ಕಷ್ಟವನ್ನು ಅವ ಅನುಭವಿಸಬಾರ್ದು ಅಲ್ಲ, ನಾನು ಬಂದದ್ದಕ್ಕಿಂತ ಎರಡರಷ್ಟು ಅನುಭವಿಸಲಿ. ಆವಾಗ ಅವನಿಗೆ ಬದುಕು ಏನು ಅಂತ ಗೊತ್ತಾಗ್ತದೆ. ನೀವು ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅಂತ ವ್ಯಾಮೋಹದ ಮೂಲಕ ನಾವು ಏನೂ ಕಷ್ಟಪಡಬಾರ್ದು. ಈಗ ಉದಾಹರಣೆಗೆ ನೀವು ಹೇಳಿ, ನಾವು ಸಣ್ಣವರಿದ್ದಾಗ ಒಂದು ನ್ಯೂಸ್ ಪೇಪರ್ ತರಬೇಕಾಗಿತ್ತು ಮನೆಗೆ. ನಮಗೆ ದಿನನಿತ್ಯದ ಕೆಲಸ ಅದು, ಅಪ್ಪ ಹೇಳುವಂಥದ್ದು ಪೇಪರ್ ತಗೊಂಡು ಅಲ್ಲಿ ಎಲ್ಲಿಗೆ ಎಷ್ಟು ದೂರಕ್ಕೆ 1 ಕಿಲೋಮೀಟರ್ ನಡೆದು ತರಬೇಕು. ಹಾಲು ತರಬೇಕಾದ್ರೆ 1 ಕಿಲೋಮೀಟರ್ ನಡೆದು ತರಬೇಕು. ಇವತ್ತು ನಮ್ಮ ಆಧುನಿಕ ವ್ಯವಸ್ಥೆಗಳು ಹೆಚ್ಚಾಯ್ತಾ? ಈಗ ನಾವು ಈಗಿನ ಮಕ್ಕಳನ್ನ ಯಾರಾದರೂ 1 ಕಿಲೋಮೀಟರ್ ದೂರಕ್ಕೆ ನಡೆದು ಹೋಗಿ ಪೇಪರ್ ತರಿಸೋದು ಹೌದಾ? ಅವ ಸಣ್ಣವನಾದ್ದ ಸೈಕಲಲ್ಲಿ ಹೋಗಿ ಬಾ, ಆಮೇಲೆ ಸ್ಕೂಟ್ರಲ್ಲಿ ಹೋಗಿ ಬಾ, ಆಮೇಲೆ ಬೈಕಲ್ಲಿ ಹೋಗಿ ಬಾ, ಆಮೇಲೆ ಕಾರೇ ತಗೊಂಡು ಹೋಗು ಅಂತೂ ಅವ ಆ ನಡೆಯುವ ಕಷ್ಟ ಏನಂತ ಅವನಿಗೆ ಗೊತ್ತೇ ಇಲ್ಲ. ಇವತ್ತು ಹಾಗಾಗಿ ಇಲ್ಲಿಂದ ನೀವು 100 ಮೀಟರ್ ಆಚೆ ಹೋಗಲಿಕ್ಕೆ ವೆಹಿಕಲ್ ಉಂಟಾ ಅಂತ ನೋಡುವ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಅಂತ. ಅಂದರೆ ಯಾಕಂದರೆ ಕಷ್ಟ ಏನು ಗೊತ್ತಿಲ್ಲ ಅಂತ. ಹಾಗಾಗಿ ನಾವು ಈ ಬೇಸಿಕ್ ಆದ ಕಷ್ಟಗಳನ್ನು ಅವರು ಅವರಷ್ಟಕ್ಕೆ ಪಡಲಿ ಅಂತ ನಾವು ಬಯಸದೇ ಹೋದರೆ ನಾವೇ ನಮ್ಮ ಮಕ್ಕಳನ್ನು ದೊಡ್ಡ ಗುಂಡಿಗೆ ಹಾಕ್ತಾ ಇದ್ದೇವೆ ಅಂತ ಅರ್ಥ. ಯಾಕೆ ಅದೇ ಮನಸ್ಥಿತಿ ಈಗ ಏನಾಗ್ತದೆ, ಈಗ ಈ ಹೆಚ್ಚಿನ ನೋಡಿ ನಿಮ್ಗೆ ಗೊತ್ತಿರ್ಬೋದು, ಸಾಂಸಾರಿಕವಾದ ಕಲಹಗಳೆಲ್ಲ ನಮಗೆ ಬೇರೆ ಬೇರೆ ಕಾಣ್ತಾ ಉಂಟು. ಈ ಕಾರಣಗಳು ಏನು ಅಂತಂದ್ರೆ ಇದೇ ಮೂಲಭೂತವಾಗಿ ಇಲ್ಲಿಂದಲೇ ಬಂದದ್ದು. ಏನಂದ್ರೆ ಕಷ್ಟಪಡುವುದು ಏನು ಅಂತ ಗೊತ್ತಿಲ್ಲ ಈ ಮಗುವಿಗೆ.
ಕಷ್ಟಪಡುವುದು ಆ ಹುಡುಗನಿಗೂ ಗೊತ್ತಿಲ್ಲ, ಹುಡುಗಿಗೂ ಗೊತ್ತಿಲ್ಲ ಕಷ್ಟಪಡುವುದು ಏನು ಅಂತ ಹೇಳಿ. ಇವರು ತಂದೆ ತಾಯಿ ಬಹಳ ಕಷ್ಟದಲ್ಲಿದ್ದರೂ ಸಾಲ ಸೋಲ ಮಾಡಿಕೊಂಡು ಇವರು ಕಷ್ಟಪಡಬಾರ್ದು ಅನ್ನುವ ಕಾರಣಕ್ಕಾಗಿ ಅವರಿಗೆ ಎಲ್ಲ ಕೇಳಿ ಕೇಳಿದ್ದನ್ನು, ಬೇಕು ಬೇಕಾದ್ದನ್ನು ಕೇಳದ್ದನ್ನೂ ಕೊಡಿಸಿ, ಅಥವಾ ಇನ್ನೊಂದು ಯಾವುದೋ ಮಗುವಿನ ಒಂದಿಗೆ ಕಾಂಪಿಟೇಷನ್, ಆ ಮಗುವಿಗೆ ಹಾಗೆಲ್ಲ ಉಂಟು ವ್ಯವಸ್ಥೆ, ಹಾಗಾಗಿ ನನ್ನ ಮಗುವಿಗೂ ಹೀಗೆ ಇರಬೇಕು ಅಂತ ಈ ಕಾಂಪಿಟೇಷನ್ನ ಮನೋಭಾವ ಬೆಳೆಸಿ ಹಾಗೆಯೇ ಬೆಳೆಸಿಕೊಂಡು ಬಂದರು. ಈಗ ಏನಾಯಿತು, ಮುಂದೆ ವಾಸ್ತವಿಕ ಬದುಕಿಗೆ ನಾವು ತೆರೆದುಕೊಂಡಾವಾಗ ಆವಾಗ ಅವರಿಗೆ ಅರ್ಥ ಆಯಿತು, ಓ ಇದು ನನಗೆ ಹೀಗೆ ಬದುಕಲಿಕ್ಕೆ ಆಗುದಿಲ್ಲ ಅಂತ. ಆಗ ಪರಸ್ಪರ ಜಗಳಗಳು, ಗಲಾಟೆಗಳು ಮತ್ತೆ ಶುರು ಆಗುದು. ಹಾಗಾಗಿ ನಮ್ಮ ಬದುಕು ಹೇಗೆ, ನಮ್ಮಲ್ಲಿ ಆರ್ಥಿಕವಾಗಿ ನಾವು ಎಷ್ಟೇ ಸಬಲರಿರಬಹುದು ಅಥವಾ ಆರ್ಥಿಕವಾದಂತಹ ತುಂಬ ದುಸ್ಥಿತಿ ಇರಬಹುದು, ಆ ಆರ್ಥಿಕ ಮಟ್ಟಕ್ಕೆ ಭಿನ್ನವಾಗಿ ಒಂದು ಬದುಕಿನ ಸವಾಲುಗಳನ್ನು ಎದುರಿಸುವುದಕ್ಕೆ ನಾವು ಮಕ್ಕಳಿಗೆ ಕಲಿಸಲೇಬೇಕು ಅಂತ. ಬೇಸಿಕ್ ಆದ ಹೇಗೆ ಕಷ್ಟ ಸಣ್ಣ ಸಣ್ಣ ಮಕ್ಕಳಿಗೆ ಹೇಳುವ, ಹೋಗಿ ಅದನ್ನು ತಗೊಂಡು ಬಾ, ಓ ಇದನ್ನು ತಗೊಂಡು ಬಾ, ಒಂದು ಅಂಗಡಿಗೆ ಹೋಗಲಿ, ಅಲ್ಲಿ ನೋಡಲಿ, 1 kg 2 kg ಹಿಡ್ಕೊಂಡು ಬರಲಿ, ಆಗ ಆ ಭಾರ ಏನು ಅಂತ ಗೊತ್ತಾಗಲಿ. ನೀವು ಸುಲಭಕ್ಕೆ ಸ್ಕೂಟ್ರಲ್ಲಿ ಎದುರು ಇಟ್ಟುಕೊಂಡು ಬಂದರೆ ಅದು ಗೊತ್ತಾಗುದಿಲ್ಲ ಅದು ಏನು ಭಾರ ಉಂಟು, ಎಷ್ಟು ಭಾರ ಉಂಟು ಅಂತ. ಹಾಗಾಗಿ ನೋಡಿ, ನೀವು ಕೇಳಿರ್ಬೋದು, ಮೊದಲೆಲ್ಲ ಒಂದೊಂದು ಕ್ವಿಂಟಾಲ್ ಬ್ಯಾಗನ್ನು ಆರಾಮದಲ್ಲಿ ಎತ್ತು ಹೊರುವವರಿದ್ದರು. ಈಗ 10 kg ಹೆಗಲಿಗೆ ಇಟ್ಟರೆ ಮತ್ತೆ 10 ಸಲ ಕೂತುಕೊಳ್ಳುವವರಿದ್ದಾರೆ. ಸೊ ಈ ಥರ ಪರಿಸ್ಥಿತಿ ಯಾಕೆ ಬಂತು ಅಂದರೆ, ನಾವು ಆ ದೈಹಿಕವಾದ ಕಷ್ಟವನ್ನು ಇಲ್ಲ, ಮಾನಸಿಕವಾದ ಕಷ್ಟವೂ ಇಲ್ಲ, ಸಾಮಾಜಿಕವಾದ ಕಷ್ಟಗಳು ಇಲ್ಲ. ಈ ಕಷ್ಟಗಳಿಲ್ಲದ ಬದುಕು ಅದು ಅಂತಿಮವಾಗಿ ಕಷ್ಟಕ್ಕೇ ನೂಕುತ್ತದೆ ಅಂತ ಹೇಳಿ ನಮಗೆ ಕಲ್ಪನೆ ಇರಬೇಕು ಅಂತ.